ಇಲ್ಲೋಡಿಮ್ಮ, ಈ ಚೀಟಿಯಲ್ಲಿರೋ ಇಂಜೆಕ್ಷನ್ ತಗೊಂಬನ್ನಿ. ಏನು ಏನು ಮೇಡಮ್ಮು? ಇಂಜೆಕ್ಷನ್ ಅಮ್ಮ, ಮಗುಗೆ ಇಂಜೆಕ್ಷನ್ ಹಾಕಬೇಕು. ತಗೊಂಡು ಬೇಗ ಬನ್ನಿ. ಮಗುನ ಎಕ್ಸೆಲ್ ಇಟ್ಟಿದ್ರಲ್ಲ, ಆ ಮಗುಗೆ ಇಂಜೆಕ್ಷನ್ ಹಾಕಬೇಕು. ಮೇಡಮ್ಮ, ನಮ್ಮ ಮಗು ಚೆನ್ನಾಗದ ಮೇಡಮ್ಮ? ಹಾಂ, ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಇವತ್ತು ಕರ್ಕೊಂಡು ಹೋಗ್ಬೋದು ಮನೆಗೆ. ಎಲ್ಲಿ ನಿಮ್ಮ ಕಡೆಯವ್ರು ಯಾರೂ ಇಲ್ವಾ? ಯಾರೂ ಇಲ್ಲ ಮೇಡಮ್ಮ. ಇಂಜೆಕ್ಷನ್ ಬೇಗ ಬೇಕಮ್ಮ, ತಗೊಂಬನ್ನಿ. ಇವತ್ತು ಕರ್ಕೊಂಡು ಹೋಗ್ಬೋದು ಅಂದ್ರಲ್ಲ, ಈ ಸೂಜಿ ಏನಕ್ಕೆ ಮೇಡಮ್ಮ? ಹಾಕ್ಬೇಕಮ್ಮ, ಹಾಕ್ಬೇಕು. ಅದು ಗಾಯ ಆಗಿದೆ ಕಿವಿ ಒಳಗಡೆ ಎಲ್ಲ, ಅದಕ್ಕೆ ಸೆಪ್ಟಿಕ್ ಇಂಜೆಕ್ಷನ್ ಹಾಕಬೇಕು. ನೀವು ತಗೊಂಬನ್ನಿ. ಅಯ್ಯೋ, ನಮ್ಮ ಯಜಮಾನ ಅಯ್ಯೋ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟು ಬರ್ತೀನಿ ಅಂತ ಹೋದವನು ಬರೇ ಇಲ್ಲ. ಬೇಡ ಬೇಡ ಅಂದ್ರು ನನ್ನ ಮಾತು ಕೇಳೇ ಇಲ್ಲ ನೋಡಿ, ಎಂಥ ಕೆಲಸ ಆಗೋಯ್ತು. ಹಾಂ, ಇವಾಗ ಯಾರನ್ನ ಕೇಳೋದು? ನಾನು ಕಾಸಿಲ್ಲ, ಏನೂ ಇಲ್ಲ. ಸಿದ್ದಮ್ಮ, ಕೃಷ್ಣಣ್ಣ, ಕೃಷ್ಣಣ್ಣ, ಯಾರ ನಮ್ಮ ಮಾರುನ? ಕೃಷ್ಣಣ್ಣ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟು ಬರ್ತೀನಿ ಅಂತ ಹೋದ್ರು, ಬರೇ ಇಲ್ಲ ಕೃಷ್ಣಣ್ಣ. ಈ ಚೀಟಿ ಏನೋ ಕೊಟ್ಟವ್ರೆ, ಹ್ಞೂ ಇದು ಇಂಜೆಕ್ಷನ್ ಬೇಕಂತೆ, ನನ್ನ ಹತ್ರ ಕಾಸಿಲ್ಲ. ನೀನೇ ಯೋಚನೆ ಮಾಡಬೇಡ ಬಿಡಮ್ಮ, ನಾನು ತಂದ್ಕೊಡ್ತೀನಿ. ಅಯ್ಯೋ ಒಳ್ಳೆ ಮಗು ನೀನು, ನನಗೆ ಹೋಗಿ ಯಾಕ ಅವನದೇನೋ ಮುಗಿಕೊಂಡ್ ಬರ್ಲಿ ಬಿಡು. ಎಷ್ಟು ದಿಗ್ಲಾನ ಇಸ್ಲಿ ಒಂದು ದೂರಾಂಗರ ಅವಳ್ಕ. ಬೇಗ ತಗೊಂಬರಮ್ಮ ಇಂಜೆಕ್ಷನ್. ಹ್ಞೂ, ಅದೇ ಮೇಡಮ್, ಅದು ಅದೇ ನಾನು ತಗೊಂಬರ್ತೀನಿ, ನೀನು ಕೂತ್ಕೊಂಡಿರಮ್ಮ. ಕೃಷ್ಣನ್ ದೇವ್ರು ಬಂದಂಗೆ ಬನ್ನ. ಇವತ್ತು ಮನೆಗೆ ಕರ್ಕೊಂಡು ಹೋಗೋದಂತೆ ನಮ್ಮ ಯಜಮಾನ್ ಬಂದರೆ ಬಿರಿನ ಕರ್ಕೊಂಡು ಹೋಗ್ಬಿಡೋಣ ಮಗುನ. ಈ ಆಸ್ಪತ್ರೆಗೆ ಯಾಕೋ ಸರೋತಾ ಇಲ್ಲ. ಇನ್ಮೇಲೆ ನಾನು ಕುರಿಗಳು ಮೇಯ್ಸಕ್ಕೆ ಹೋದ್ರೆ ಅಲ್ಲಿಗೆ ಮಗುನ ಕರ್ಕೊಂಡು ಹೋಗ್ತೀನಿ, ಅಲ್ಲೇ ಆಡ್ಸ್ಕೊಂಡಿರ್ತೀನಿ. ಅಷ್ಟು ಬಾಕ್ಸ ಕಣ್ಣು ಹಾಕೊಂಡು ಹೋದ್ರೆ ನನ್ನ ಮಗುಗೆ ತಿನ್ಸ್ಬೋದು. ಈಗ ಮೇಡಮ್ ಇಂಜೆಕ್ಷನ್? ಹಾಂ ಸರಿನಪ್ಪ. ಯಾವ ಪೊಲೀಸರ್ಗ ಇಡ್ಕೊಡ್ರಿ ನಂಗೆ ಅಷ್ಟೇ ಸಾಕಮ್ಮ. ಅಯ್ಯೋ ಹಂಗೆಲ್ಲ ಬೇಡ ಕಲ್ರಿ ಕೃಷ್ಣಣ್ಣ, ಈ ಎಲ್ಲ ನಾವು ಕಣ್ಣಿಗೆ ಏನು ಮಾಡ್ತೀಯಾ? ಆ ಅಮ್ಮನ ಬಿಟ್ಟಿರೋದನ್ನ ನಾನು ತಿಂತಾ ಇರೋದು, ಹಂಗೆಲ್ಲ ಮಾಡೋದು ಬೇಡ ಹೇಳಿದ್ರು ನಮ್ಮ ಯಜಮಾನ್ ಕೇಳ್ತಾ ಇಲ್ಲ. ಏ ದೂರಾಗರಮ್ಮ ಅವ್ರಗ, ದೂರಾಗರ ಅಣಗ್ಲಿ ಇರುವ ನೀನು. ಹ್ಞೂ, ನಂಗೇನೋ ಇಷ್ಟ ಇಲ್ಲ ಕೃಷ್ಣಣ್ಣ ಕಂಪ್ಲೇಂಟ್ ಎಲ್ಲ ಕೊಡೋದು. ಅವ್ರವ್ರು ಮಾಡಿದ್ದು ಅವ್ರವ್ರು ಊಟ ಮಾಡ್ತಾರೆ, ಮಗುಕ್ಕೆ ಏನು ತೊಂದರೆ ಆಗಿಲ್ಲಲ್ಲ ಬಿಡು ಕೃಷ್ಣಣ್ಣ. ಇಲ್ಲ ನೀನು ಪೊಲೀಸರು ಹಿಡ್ಕೊಳ್ಳಿ ಗಂಡಿರಮ್ಮ ನೀನ, ಎಲ್ಲ ಹಿಂಗಂತ ಹಿಂಗಾಗಿರೋದಾ? ಬೇಡ ಕೃಷ್ಣಣ್ಣ, ಬಿಲ್ಕುಲ್ ಬೇಡ ಬೇಡ, ಪೊಲೀಸ್ ಕಿಟ್ಕೊಡೋದೇ ಬೇಡ. ನೀನು ಆಯಕ್ಕನ ಮನೆಗೆ ಬಂದ್ರೆ ಸಪ್ಪಗಿದ್ರೆ ನಂಗೆ ನೋಡೋಕ್ಕಾಗಲ್ಲ. ಓ ಈ ನಾಯಮ್ಮ ನಮ್ಮ ಮನೆ ಕರ್ಕೊಂಡ್ ಬರ್ಬೇಕು ಅಂತ ಬೇರೆ ಅನ್ಕೊಂಡಿದ್ಯಾ ಮನ್ಸಾಗ ನೀನು? ಹ್ಞೂ, ನೀನು ಬೆಮೆ ಅಷ್ಟೇ, ಬೇಗ ಇಲ್ಲ ಅವಳು. ಹಾಂ ಕೃಷ್ಣಣ್ಣ, ಏ ಬಾರ ಕೃಷ್ಣಣ್ಣ, ಹೆಂಗದಂತ ಕೃಷ್ಣಣ್ಣ ಮಗುಕ? ಡಾಕ್ಟ್ರು ಬಂದಿದ್ರು ಮೇಲಂತೆ, ಇವತ್ತು ಸಾಯಂಕಾಲ ಡಿಸ್ಚಾರ್ಜ್ ಮಾಡ್ತಾರಂತೆ, ಮನೆಗೆ ಕರ್ಕೊಂಡೋಗ್ರಿ ಅಂತ ಹೇಳಿದ್ರು. ನೀನು ಪೊಲೀಸ್ ಕಂಪ್ಲೇಂಟ್ ಕೊಡೋದು ಬೇಡ ಬೇಡ ಅಂದ್ರೆ ನನ್ನ ಮಾತು ಎಲ್ಲಿ ಕೇಳ್ತೀಯ ನೀನು? ಏ ಅವಳು ಸಿಕ್ಕಿಲ್ಲ, ಪೊಲೀಸ್ನ ಕರ್ಕೊಂಡು ಅವ್ರ ಮಂತಕ್ಕೆ ಹೋಗಿದ್ದೀನಿ ನಾನು, ಅವಳು ಸಿಕ್ಕಿಲ್ಲ. ಅವ್ರ ಅಮ್ಮನು ನಿಂಕ ಅವಳ ಏನೋ ಮದುವೆ ಆದಾಗಿಂದ ಸರೋಗಿಲ್ಲಪ್ಪ, ಡೈವರ್ಸ್ ಕೊಡ್ಸ್ಬಿಡ್ತೀಯ, ಅವಳ ಪಾಡ ಅವಳ್ದು ನಿಮ್ಮ ಪಾಡ ನಿಮ್ದು ಅಂತ ಹೇಳಿದ್ಲು. ಸಿಗ್ಲಿಲ್ಲ ಹಂಗಾರ ಅವಳು? ಇಲ್ಲ ನಾವು ಎಲ್ಲ ತಪ್ಸ್ಕೊಂಬಿಟ್ಟವಳೆ, ಇವ್ರ ಅಮ್ಮನೆಲ್ಲ ಮುಚ್ಚಿಕ್ಕಿತ್ತಾಳೆ ಡೈವರ್ಸು ಅಂತಂದ್ಲ. ನಾನು ಅವಳಿಗೆ ಸಮಾಧಾನ ಆಗೋಯ್ತು ನನ್ನ ಮುನ್ಸ್ಕೊಂತಾರ. ಇನ್ನು ಅವಳು ಬಾಧೆ ತಪ್ಪು ತಪ್ಪ, ನಾನು ನನ್ನ ಮಗು ನನ್ನ ನೆಂಟರು ಆರಾಮಾಗಿರ್ಬೋದು ಅಂತ ಅನ್ಕೊಂಡ ಪೊಲೀಸಲ್ಲಿ ಕರ್ಕೊಂಡು ಹೊರಟು ಬಂದ್ಬಿಟ್ನಿ. ನೋಡ್ದ ನಿಂಕ ನೀಯತ್ತ ಇಲ್ಲ ನೋಡು. ಹಾಂ, ನೀಯತ್ತಿಲ್ಲ ನಿಂಕ. ಏನ್ ನೀಯತ್ತಿಲ್ಲ, ಏನಾಯ್ತು? ಇಷ್ಟು ವರ್ಷ ಯಕ್ಕನು ನಿನ್ ಜೊತೆಗಿದ್ಲು, ಇವಾಗ ನಿಂಗೆ ಮಗು ಅದೇ ಅಂತ ಅನ್ಬಿಟ್ಟು ಆ ಯಕ್ಕನ್ನ ಅಷ್ಟು ಬೀಳಾಗಿ ನೋಡ್ತಾ ಇದೆಯಲ್ಲ, ತಪ್ಪಲ್ಲ? ಲೇ ತಪ್ಪೇ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೂ ಅವಳು ಎಷ್ಟು ಚೇಷ್ಟೆ ಮಾಡ್ತಾ ಇದ್ಲು. ನಮ್ಮ ಅಮ್ಮನ್ಕ ಒಂದು ತುತ್ತು ಊಟ ಹಾಕಿದಿರಾ? ಹಾಂ ಹೇಳ್ಕೊಂಡ್ರೆ ನಮ್ಗೆ ನಾಚಿಕೆ. ಸುಮ್ಮನೆ ಇರು ನೀನು. ಅದೇನೋ ಡೈವರ್ಸ್ ಕೊಟ್ಬಿಡೋಣ, ಅವಳ ಪಾಡು ಅವಳು ಏನನ ಮಾಡ್ಕೊಂಡ್ಲ, ಅವಳ್ಕ ನಮ್ಕ ಯಾವುದೇ ಸಂಬಂಧ ಇಲ್ಲ.
ಬಲ್ ಬಿಡ, ಒಳ್ಳೆ ಕೆಲಸ ಮಾಡಿದೆ. ಹಾಂ, ಆ ಕುರಿಗೆಲ್ಲ ಮಾರಾಕ್ಬಿಡು. ಮನೆಗೆ ಮಗು ನೋಡ್ಕೊಂಡು ಮಾಡ್ಕೊಂಡು ತಿನ್ಕೊಂಡು ಇಲ್ಲೇ ಯಮುನ ಯಾವ ಕುರಿಗೆ ಮೇಯ್ದಕ್ಕೆ ಹೋಗೋದು ಬೇಕಾಗಿಲ್ಲ, ಮಾರಕ್ ತಿನ್ನೋಣ ಮನೆಗೆ ಇಲ್ಲೇ. ಸರಿ ನಡಿ, ಡಾಕ್ಟರ್ ಹತ್ರ ಮಾತ್ರ ನಡಪ್ಪ. ಅಯ್ಯ ನೋಡು ಪಾಪ, ಆಯ್ತು ನಮ್ಮ ಮನೆಗೆ ಬರ್ತಿದ್ರೆ ಹೆಂಗೆ? ಇವರು ಮಗುರಷ್ಟೇ ಹುಷಾರಾಗ್ಲಿ. ಅವ್ರ ಊಟದ ಮನೆ ಹತ್ರಕ್ಕೆ ಓಡ್ ಬರ್ತೀನಿ ನಾನೇ. ಅವ್ರ ಅಮ್ಮನ ಅದೇನು ಹೇಳ್ತಾಳೆ ಕೇಳೋಣ, ಓಡ್ ಬರ್ತೀನಿ. ಈ ಅಪ್ಪನ ತಿಳಿದಿರೋ ಹೋಗ್ಬಿಟ್ಟು ಬರಬೇಕು ಅವ್ರ ಮನ್ಕ. ಚಂದು,
ಹಾ ಬಂದೆಮ್ಮ. ಅಣ್ಣಯ್ಯ ಬೇಗ ಬಾ.
ಎಸ್ ಎಲ್ ಸಿ ನನಗಿನ್ನ ಉದ್ದ ಬೆಳೀತಾ ಇದೆಯಲ್ಲ ನೀನು.
ಹ್ಞೂ ಅಮ್ಮ, ಅಣ್ಣಯ್ಯನ್ ಜಾಸ್ತಿ ಉದ್ದ ಬೆಳಿತಾವಣ್ಣೆ ಅಲ್ಲ ಅಮ್ಮ?
ಹ್ಞೂನಮ್ಮ, ನಾನು ಹೇಳಿದ ಜ್ಞಾಪಕ ಆಯ್ತಾ? ಹಾಂ, ಹೆಂಗೂ ವ್ಯಾನು ಆ ಊರಿಗೆ ಗೊತ್ತೈತಲ್ಲ, ಸಾಯಂಕಾಲ ಅತ್ತೆನ ಮಾತಾಡ್ಸ್ಕೊಂಡು ನೀವು ಕಾರ್ ಕಳಿಸ್ತೀನಿ ಡ್ರೈವರ್ನ. ಹ್ಞೂ, ಆಮೇಲೆ ಕಾರಕ್ಕೆ ಬಂದ್ಬಿಡ್ರಿ ನೀವು, ಆಯ್ತಾ?
ಹ್ಞೂ ಸರಿ ಅಮ್ಮ, ಆಯ್ತು.
ಶಾನ್ ಬೊಗ್ರ ಮನೆಗೂ ಹೋಗಿ ಬರಬೇಕು.
ಏನೋ ಆದಿದಂತೆ ನೋಡು ಮನೆಕ, ನಾನು ಓಲಂದ್ರೆ ಓಲ ಅಷ್ಟೇ. ಅವನು ಕಂಡಿರ ನಂಗೆ ಅಲ್ಲಮ್ಮ.
ಓ ಸಾಧ್ಯವಿಲ್ಲ, ಸುಮ್ಮನೆ ನೀನು ಮಾತಾಡಿಸ್ಬೇಡ. ಸರಿ ಬಿಡು ಹಂಗಾದ್ರೆ. ಅಮ್ಮ ಇವಳು ಬೇಡ ಬಿಡು, ನಾನು ಒಬ್ಬಳೇ ಹೋಗಿ ಬರ್ತೀನಿ.
ನಾನು ಬರ್ತೀನಿ, ಯಾಕೆ ಬರ್ಬಾರ್ದು ನಾನು? ಹ್ಞೂ ನಾನು ಬರ್ತೀನಿ. ಆದಿಶಂಕರ್ನ ನನ್ನ ಜೊತೆ ಮಾತಾಡಬೇಡ ಅಂತ ಹೇಳ ಅಷ್ಟೇ.
ಓ ಇಷ್ಟಿಷ್ಟಿಲ್ಲಮ್ಮ, ಅವಾಗ ಎಷ್ಟು ಪಾಪಗಳಮ್ಮ ನಿಮ್ಕ? ಹಾಂ, ಸುಮ್ಮನೆ ನೀನು ಮಾತಾಡ್ಸೋದು ಬೇಡ, ಅವನು ಮಾತಾಡ್ಸೋದು ಬೇಡ, ಆಯ್ತಾ?
ಆಯ್ತು ಬಿಡು. ಹ್ಮ್ ಅವ್ರ ಮನೆಗೆ ನಾನು ಬರೋದೇ ಇಲ್ಲ, ನಾನು ಈಚೆ ಕಡೆನೇ ನಿಂತ್ಕೊಂತೀನಿ.
ಓ ಬಾಗ್ಲೊಳಗೆ ಹೋಗಿ ನಿಂತ್ಕೊಂಡ್ಬಿಟ್ರೆ ಅವ್ರೇನು ಸುಮ್ಮನೆ ಬಿಡ್ತಾರ? ಒಳಗಡೆ ಕರಿಯೇ ಕರೀತಾರೆ ನಿನ್ನನ್ನ. ಬಮ್ಮ ಪುಟ್ಟಿ, ಯಾವೂರಮ್ಮ ಈ ವಿಶ್ವ ಸುಂದರಿ ಅಂತ.
ನಾನೇ ನಿಂತು ನಡೆಯನಲ್ಲ, ಬಾಯ್ ಮುಚ್ಚ ಅಣ್ಣಯ್ಯ ನೀನು.
ಸರಿ ಸರಿ, ಹುಷಾರಪ್ಪ. ಹಾಂ
ಸರಿನಮ್ಮ.
ನಿಮ್ಮ ಅತ್ತೆಗೆ ನಾನು ಕೊಟ್ಟಿರೋ ಕಾಸು ಕೊಟ್ಟು ಹಾಂ ಮಗುನ ಮಾತಾಡ್ಸ್ಕೊಂಡು ಬರ್ರಿ.
ಸರಿ ಅಮ್ಮ, ಆಯ್ತು.
ಹಂಗೆ ಶಾನ್ ಬೋಗ್ರ ಮನೆಗೂ ಹೋಗಿ ಬರ್ರಿ. ಹಾಂ, ನೀವು ಅಲ್ಲೆಲ್ಲ ಓಡಾಡೋಷ್ಟರಲ್ಲಿ ಇವ್ರು ಬರ್ತಾರೆ ಡ್ರೈವರು. ಇಲ್ಲ ಒಂದು ಫೋನ್ ಮಾಡಿಬಿಡು ನೀನು, ಅಂಕಲ್ ನಾನು ನಿಂತು ಹತ್ತಿರ್ತೀನಿ ಬಂದ್ಬಿಡು ಅಂತ.
ಫೋನ್ ಬ್ಯಾಕ್ ಹಾಕಿದ್ಯಮ್ಮ?
ಹ್ಞೂ ಹಾಕಿದ್ದೀನಿ.
ನಡಿಯೇ, ಏ ಸಿಡ್ಕು ಮುತ್ತಿ ಸಿದ್ದಮ್ಮ, ನಡಿಯೇ. ನಾನೇ ತಿಳ್ಕೊಳ್ಳು ಮುತ್ತಿರಾಮನಲ್ಲ, ಬಾಯ್ ಮುಚ್ಚ ಅಣ್ಣಯ್ಯ. ಆದಿದಂತ ನನ್ನ ಮನೆಕ ಓಳ ಕಣ್ಣಿರ ನಂಗೆ ತಲೆ ನೋವು, ಅವನ್ನ ಮಾತಾಡುವ ಕಣ್ಣಿರ ತಲೆ ನೋವು. ಅಮ್ಮ ಏನಕ್ಕೆ ಹೇಳ್ತಾಳೆ ನೀನು? ಅತ್ತೆ ಮನೆಗೆ ಹೋಗ್ಬೇಕು, ಅತ್ತೆ ಮಾತಾಡ್ಬೇಕು ಅಷ್ಟೇ. ಆದಿದಂತ ಮನೆಗೆ ಏನಕ್ಕೆ ಹೋದ ನಾವು?
ಬ್ಯಾಗ್ನಾಕೆ ಬ್ಯಾಗ್ ಮೇಲೆ ಹಾಕಿ ಕೋಪ ಬರ್ತಾ ಇದೆಯಾ? ಆ ಬ್ಯಾಗ್ನಾಗ ತಳ್ಳಿದ ಕಡೆಕ.
ಆದಿಶಂಕರ್ ನಾನು ಸ್ಕೂಲ್ಗೆ ಹೋಗಲ್ಲ ಅಂದ್ರೆ ಬಲವಂತ ಮಾಡಿ ಕಳಿಸ್ದೆ. ಇವಾಗ ತಿರುಗಿ ಹಿಂಗೆ ಮಾಡ್ತಾ ಇದೆಯಲ್ಲ. ಅವ್ರ ಮನೆಯೊಳಗೆ ಏನು ನಮ್ಗೇನ್ ಕೆಲಸ? ಅವ್ರೇನು ನಮ್ ನೆಂಟ್ರ? ಅವ್ರ ಮನೆಗೆ ಯಾಕೆ ಹೋಯ್ತು ನಾವು?
ನೆಂಟ್ರ ಆದ್ರೇನೆ ಹೋಗ್ಬೇಕೇನಮ್ಮ? ಒಂದು ಪ್ರೀತಿ, ವಿಶ್ವಾಸ, ಹಾಂ ಗೌರವ, ಅದಕ್ಕೆ ಹೋಗ್ಬೇಕು. ನೆಂಟ್ರ ಮನೆಗೆ ಹೋಗ್ಬೇಕಾ? ಅವ್ರು ತುಂಬ ಒಳ್ಳೆ ಜನ, ಅದಕ್ಕೆ ಅವ್ರ ಮನೆಗೆ ಹೋಗ್ಬಿಟ್ಟು ಬರಬೇಕು.
ನೀನೇನ್ ಹೇಳ್ತಾ ಇದೀಯ ನಂಗೆ ಒಂದು ಅರ್ಥ ಅಲ್ಲ. ಥೂ, ನಂಗೆ ಆದಿದಂತ ನೋಡೇ ಆಗಲ್ಲ ಅಮ್ಮ, ಎಲ್ಲ ನನ್ ಕರ್ಮ.
ಹಾಂ ಹುಷಾರಪ್ಪ. ಹಾಂ.
ಉತ್ತಾಡ ಉತ್ತಾಡ ಅಂತ ಹೇಳ್ತಾ ನೀನ.
ಎಷ್ಟು ಮಾತಾಡ್ತದಪ್ಪ ಇದು, ಎಷ್ಟು ಮಾತಾಡ್ತದಪ್ಪ. ಚಿನಿಮಿಣಿ ಮಿಣಿ ಮಿಣಿ ಪೌಡರ್ ಇದು.
ಕೋಪ ಬಂದಿತ್ತು ನೋಡಿ ಇವಾಗ. ಹ್ಮ್ ಸರಿ, ಇವತ್ತು ಸ್ಕೂಲ್ಗೆ ಬೇಡ, ನೀನು ಇಲ್ಲೇ ಇರುವ, ನಾನು ಹೋಗ್ಬಿಟ್ಟು ಅತ್ತೆನ ಮಾತಾಡ್ಸ್ಕೊಂಡು ಬರ್ತೀನಿ. ನಾನು ಬರ್ತೀನಿ. ಹ್ಮ್ ಆದಿತ್ಯಂತ ನಾನು ಉಳಿನ ತಿತ್ತೇಣ ತಿಮ್ಮಯ್ಯ. ಓ, ಅವ್ನು ನೋಡಿದ್ರೆ ನಂಗೆ ತಿತ್ತಿಲ್ಲ ಅದಕ್ಕೆ.
ಅದಕ್ಕೆ ಬಾಯಿ ಮುಚ್ಕೊಂಡು ನಡಿ.
ಅವನೇನ್ ದೊಡ್ಡ ಹುಳಿನ? ಹಾ, ದೊಡ್ಡ ಯಜಮಾನ ಅವನು. ಅವನು ಯಾವ ಲೆಕ್ಕ ನನಗೆ ಒಂದು ಕೈಯಾಗ ಎತ್ತಿ ಬಿತ್ತಾಬಿತ್ತೀನಿ ಅವನ್ನ. ಹ್ಞೂ ಆಯ್ತಮ್ಮ, ಬಿಸಾಕಿ ಅಂತ ನಡಿ. ಬರ ಅಣ್ಣಯ್ಯ. ಅಮ್ಮ ಬಾಯ್.
ಹ್ಞೂ ಸರಿನಪ್ಪ, ಹೋಗ್ ಬಾ. ಶಾನ್ ಬೋಗ್ರ ಮನೆಗೆ ಹೋಗೋದು ಮರಿಬೇಡ.
ಸರಿ ಅಮ್ಮ, ಹೋಗಿ ಬರ್ತೀನಿ. ನಡಿಯೇ ಸಿಡ್ಕೊಂತಿ ಸಿದ್ದಮ್ಮ, ನಿನ್ ಬ್ಯಾಗ ನಾನೇ ಎತ್ಕೊಂಡ್ ಬರ್ಬೇಕು. ಲಂಚ್ ಬ್ಯಾಗಲ್ಲಿ ಅಮ್ಮ ಸ್ನಾಕ್ಸ್ ತುಂಬಾ ಇಟ್ಟಿರ್ತಾರೆ, ಅದಕ್ಕೋಸ್ಕರ ನೀ ಎತ್ಕೊಂತೀಯ. ನೀನ್ ಎಂತ ಕಳ್ಳಿ ಅಂತ ನನಗೆ ಗೊತ್ತಿಲ್ಲ. ಇಲ್ಲ ಅಣ್ಣಯ್ಯ, ನಾನು ಏನು ತಿನ್ನಲ್ಲ. ಕಳ್ಳಿ ನೀನು, ನಡಿ.
ಹೋಗ್ಬಿಟ್ಟು ಬ್ಯಾಂಕಿಗೆ ಕಟ್ಬಿಟ್ಟು ಬಂದ್ಬಿಡ್ತೀನಿ. ಹ್ಞೂ ಅಯ್ಯಪ್ಪ ನಿನ್ನ ಟೈಮ್ ಆಯಿತು ಟೈಮ್ ಆಯಿತು ಅಂತವನೆ. ಬ್ಯಾಂಕಿಗೆ ದುಡ್ಡೆಲ್ಲ ಆಗೋಗ್ಬಿಡ್ತದೆ ಅಂತ ಹೇಳ್ತಾವನೆ. ಬಿರೀನ್ ಹೋಗಿ ಐವತ್ತು ಸಾವಿರ ರೂಪಾಯಿ ಕಟ್ಬಿಟ್ಟು ಇಪ್ಪತ್ತು ಲಕ್ಷ ಎತ್ಕೊಂಬರ್ಬೇಕು. ಅಯ್ಯೋ ಇಪ್ಪತ್ತು ಲಕ್ಷನ ಅಜ್ಜೋ, ಏನೇನು ತಗೊಂಬೋದು ನಾನು, ಎಷ್ಟು ಒಡವೆ ತಗೊಂಬೋದು, ಎಷ್ಟು ಸೀರೆಗಳು ತಗೊಂಬೋದು. ಅಬ್ಬಬ್ಬಬ್ಬಾ, ಇಪ್ಪತ್ತು ಲಕ್ಷ ಬತ್ತೈತೆ ನಂಕ. ನಾನೇ ಮಹಾರಾಣಿ ಊರಿಗೆಲ್ಲ. ಇಪ್ಪತ್ತು ಲಕ್ಷ ನಮ್ಮ ಮಾವನ್ನೇ ಕೊಂಡ್ಕೊಂಬಿಡ್ತೀನಿ ನಾನು. ಹ್ಞೂ ನಮ್ಮ ಮಾವನ್ನೇ ಕೊಂಡ್ಕೊಂಬಿಡ್ತೀನಿ. ನಮ್ಮ ಮಾವನ ಗಾರ್ಮೆಂಟು ಫ್ಯಾಕ್ಟ್ರಿಗಳವಲ್ಲ, ಆ ಫ್ಯಾಕ್ಟ್ರಿ ಪಕ್ಕದಾಗ ನಂದೇ ಒಂದು garment factory, Saroji garment factory. ಹ್ಞೂ ಸರೋಜಿ ಗಾರ್ಮೆಂಟು ಫ್ಯಾಕ್ಟ್ರಿ ಹಿಂಗೆ ಹೆಸರು ಹಾಕ್ಸ್ಬಿಟ್ಟು ದೊಡ್ಡದಾಗಿ ಬೋರ್ಡ್ ಹಾಕ್ಬಿಡ್ತೀನಿ. ಹ್ಞೂ ನಮ್ಮ ಮಾವನು ಎರಡು ಫ್ಯಾಕ್ಟ್ರಿಗಳ ಮೇಲೆ ಶಾನುಭೋಗರ ಕುಟುಂಬ ಅಂತ ಹಾಕ್ಸ್ಬಿಟ್ಟವನೆ. ನಾನು ಹಂಗೆ ಹಾಕ್ಸಲ್ಲ, ಸರೋಜಿ ಗಾರ್ಮೆಂಟು ಫ್ಯಾಕ್ಟ್ರಿ. ಹ್ಞೂ ಹಿಂಗೆ ಹಾಕ್ಸ್ತೀನಿ. ಇಪ್ಪತ್ತು ಲಕ್ಷ ರೂಪಾಯಿ ಅಂದ್ರೆ ಏನು ಸುಮ್ಮನೆನಾ? ಹಾಂ, ಇಂಥ ಮನೆ ಕಟ್ಬೋದು, ಅನ್ ಫ್ಯಾಕ್ಟ್ರಿಗಳು ಮಾಡ್ಬೋದು. ಅಯ್ಯೋ ಅಯ್ಯೋ ಅಯ್ಯೋ, ಏನಪ್ಪ ಇಪ್ಪತ್ತು ಲಕ್ಷ. ಲೇ ಸರೋಜಿ, ಏನ್ ಗುಂಡತ್ತೆ ಇದ್ಯಾವ್ದೆ ಬ್ಯಾಗು? ಹಾಂ ಸಾವಿತ್ರಿದು. ಹ್ಞೂ ಅವ್ರ ತಂಗಿ ಕೊಟ್ಲಂತೆ, ಅದಕ್ಕೆ ಇವಾಗ ನಾನು ಬ್ಯಾಂಕಿಗೆ ದುಡ್ಡು ಕಟ್ಟಕ್ಕೆ ಹೋಗ್ತಾ ಇದ್ದೀನಿ. ಓ, ನಿಮ್ಮ ಅಣ್ಣ ಹೇಳಿದ್ನಲ್ಲ ಬ್ಯಾಂಕಿಗೆ ದುಡ್ಡು ಹಾಕು ಅಂತ, ಅದಕ್ಕೆ ಹೋಗ್ತಾ ಇದೀಯಾ? ಹ್ಞೂ ಹೋಗ್ತಾ ಇದ್ದೀನಿ. ಹೆಂಗೋ ಹತ್ತು ಸಾವಿರ ಕೊಟ್ಟಲ್ಲಮ್ಮ, ಸಾಕು ಹೇಳು. ಹ್ಞೂ ಸರಿ, ಬಿರಿನ ವಾಪಸ್ ಕೊಟ್ಬಿಡ್ಬೇಕ್ಲೇ ಅವಳು. ಏನೋ ಇದಕ್ಕ, ಹ್ಞೂ ಅದ್ಯಾವುದು ಪೋಸ್ಟ್ ಆಫೀಸ್ಗೆ ದುಡ್ಡು ಕಟ್ತಾವಳಂತೆ ಅಂಬುಜಿ, ಅದಕ್ಕೆ ಬಿರಿನ್ ಕೊಟ್ಬಿಡ್ಬೇಕು. ಕೊಡ್ತೀನಿ ಹೇಳು, ಹತ್ತು ಸಾವಿರದ ಮೇಲೆ ಐವತ್ತು ರೂಪಾಯಿ ಇಕ್ಬಿಟ್ಟು. ಓ ಐವತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ತಾ ಇದ್ದೀನಲ್ಲ, ನಿಂಗೆ ಒಟ್ಟ ಗುರಿಯೇ. ಲೇ ಹೆಂಗನಾಗ್ಲಿ ನನ್ನ ಕಾಸು ನಂಗೆ ವಾಪಸ್ ಕೊಟ್ಬಿಡಲೇ. ಅಯ್ಯ ಕಟ್ಬಿಟ್ಟು ಬಂದು ಕೊಡ್ತೀನಿ ಕಲ್ದಿರ ಅಮ್ಮ, ನೀನೇ ನಿಂಗೆ ಬರ್ಕೊಂತೀಯಾ? ನಂಬರ್ಗಳೆಲ್ಲ ಗುರ್ತವೇನ ನಿಂಕ ಕಾಸು ಹಾಕುವ? ಚೆನ್ನಾಗಿ ಗುರ್ತವೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು, ಇಷ್ಟು ನಂಬರ್ಗಳು ಚೆನ್ನಾಗಿ ಗುರ್ತವೆ. ಹ್ಞೂ ಸರ್, ಹೋಗು, ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ. ಹೋಗಿ ಕಟ್ಬಿಟ್ಟು ಬಾ, ಹೋಗು, ಹುಷಾರೇ. ಓ ಯಮನ್ ಕೊಟ್ಟಿರೋ ಹತ್ತು ಸಾವಿರಕ್ಕೆ ಹುಷಾರು ಅಂತೇಳಿ ಇಪ್ಪತ್ತು ಲಕ್ಷ ಎತ್ಕೊಂಬರ್ತೀನಿ ನಾನು. ಹ್ಞೂ ಎಲ್ಲರೂ ಹೊಟ್ಟೆ ಉರ್ಕೊಂಬಿಡ್ಬೇಕು. ನಮ್ಮ ಮಾವನು ಎರಡು ಫ್ಯಾಕ್ಟ್ರಿ ಪಕ್ಕದಾಗ ಸರೋಜಿ ಗಾರ್ಮೆಂಟು ಫ್ಯಾಕ್ಟ್ರಿ ನೋಡಿ, ಹೆಸ್ರಿಕ್ಸ್ತೀನಿ ಸರೋಜಿ ಅಂತ ದೊಡ್ಡದಾಗಿ ಬರ್ಸ್ತೀನಿ ನೋಡ್ತಾ ಇರು ಸರೋಜಿ ಅಂತ. ನನ್ನ ಹೆಸರು ಸರೋಜಿ ಅಲ್ಲ, ಸರೋಜಾ ದೇವಿ. ಮೂಚು ಮುಂದೆ ಅದೇನೋ ಒಬ್ಬೊಬ್ಳೆ ಮಾತಾಡ್ಕೊಂತಾಳೆ. ಓದ್ತೀನಿ ಓದ್ತೀನಿ, ಕಟ್ಬಿಟ್ಟು ಬರ್ತೀನಿ. ಕಟ್ಬಿಟ್ಟು ಬಂದರೆ ಅಯ್ಯಪ್ಪನ ಮೂರು ದಿನ ಆದ್ಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ. ಹ್ಞೂ ಸರಿ ಆಯಿತು. ಅಯ್ಯೋ ಪಾಪ ಚೆನ್ನಿಕ್ ಅದು ಹೆಂಗದು ಅದೇನು. ಅಯ್ಯೋ ತಡಿ, ಮಗು ಒಪ್ಳೆ ಅವಳು, ಹೋಗೋಣ ಅವಳಕ್ಕ. ಮುಂದುವರಿಯುವುದು.